ಸರ್ಕಾರ ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತಾನೆ ಆಗ್ರಹ ನಮ್ದು ಅವರು ಗಣ ಸುಮ್ಮನೆ ನಾನು ಉತ್ತರ ಕೊಟ್ಟರೆ ಅರಭ ಮಾಡೋಕೆ ಹಾಗಾನೇ ಇಲ್ಲ ಅವರು ಗೊತ್ತಿರಲಿಲ್ಲ ಎಫ್ ಐ ಆರ್ ಅಲ್ಲಿ ಅವ್ರ ಹೆಸರೇ ತೆಗೆದುಬಿಟ್ಟಿದ್ದಾರೆ ಎಂ ಪಿ ಆರ್ ಅಲ್ಲಿ ಅವ್ರ ಹೆಸರೇ ಆಕಿಲ್ಲ ಅಲ್ಲಿ ನಾಗೇಂದ್ರ ನಾಗೇಂದ್ರ ಇಲ್ಲ ಅವ್ರದ್ದು ಹೆಸರೇ ಇಲ್ಲ ಅವ್ರ ಮೇಲೆ ಹೋಗ ಸೆಲೆ ಇರಲಿಲ್ಲ ಈ ಹಗರಣ ಮುಚ್ಚಾಕುವಂತ ಅಂಥದ್ದ ಪ್ರೀ ಮಾಡ್ತಾ ಇದೆ ಈ ನೈತಿಕತೆ ಇಪ್ಪತ್ತೇಳನೇ ತಾರೀಕು ಕೊಟ್ಟಿದ್ದಾರೆ ತಾರೀಕು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವರು ರಾಜಶೇಖರನ್ನುವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೂರು ಆರು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರಂದು ಮಹೇಶ ಅಂತಕ್ಕಂಥ ಬ್ಯಾಂಕಿನ ಅಧಿಕಾರಿ ಅವ್ರ ಕಂಪ್ಲೇಂಟ್ ಈಗ ಮೂರು ಕಂಪ್ಲೇಂಟ್ಗಳಿವೆ ಒಂದು ಕಂಪ್ಲೇಂಟ್ ಅನ್ನ ಸಿ ಬಿ ಐ ನೋಡ್ತಾ ಇದ್ದಾರೆ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿರ್ತಕ್ಕಂಥದ್ದು ಆಮೇಲೆ ನಮ್ಮ ಚಂದ್ರಶೇಖರ್ ಅವರ ಧರ್ಮಪತ್ನಿ ಅವ್ರ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ವಾಲ್ಮೀಕಿ ಬಂದವರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಎಫ್ಐ ಆರ್ ಆಗಿದೆ ಆ ಎಫ್ಐಆರ್ ಆರ್ ಮೇಲೆ ಟಿ ರಚನೆ ಮಾಡಿದ್ದೀವಿ ನಾವು ಮೂವತ್ತೊಂದು ಐದು ಒಂದು ಎಸ್ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ ನಾವು ಇದನ್ನೆಲ್ಲ ಕೇಳಬೇಕಲ್ಲ ಇವರು ಕೇಳಲಿಕ್ಕೆ ಇವರಿಗೆ ವೈದಾನ ಇಲ್ಲ ಯಾಕಂತಂದ್ರೆ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನೆಲ್ಲ ಬಿಚ್ಚಿಡ್ತಾರೆ ಅಂತಕ್ಕಂಥ ಭಯ ಇವರಿಗೆ ಭಯ ಇವರಿಗೆ ಯಾಕಂತಗಳಲ್ಲಿ ಇವರು ಏನೇ ಲೂಟಿ ಹೊಡೆದು ಬಿಟ್ಟಿದ್ದಾರೆ ಲೂಟಿ ಹೊಡೆದು ಬಿಟ್ಟಿದ್ದಾರೆ ಆಗಿದ್ದಂತ ಯಡಿಯೂರಪ್ಪ ಅವರಾಗ್ಲಿ ಬಸವರಾಜ್ ಬೊಮ್ಮಾಯಿ ಅವರಾಗ್ಲಿ ಯಾರು ರಾಜೀನಾಮೆ ಕೊಡ್ಲಿಲ್ಲ ಯಾವ ಮಂತ್ರಿ ಮೇಲೂ ಕೂಡ ಪ್ರಮ ತಗೊಳ್ಳಲಿಲ್ಲ ದುಡ್ಡು ಹಾಗೇನೆ ಲೂಟಿ ಹೊಡೆದು ಬಿಟ್ರು ಇವರು ಭ್ರಷ್ಟಾಚಾರದ ಪಿತಾಮಗರು ಇವರು ಬಿಜೆಪಿಯವರು ಭ್ರಷ್ಟಾಚಾರದ ಪಿತಾಮಗರು ಇವರು ನಮಗೆ ಪಾಠ ಹೇಳ್ಕೊಡ್ಲಿಕ್ಕೆ ಬಂದಿದ್ದಾರೆ ಯಾಕಂತಂದ್ರೆ ಇವರು ಕಾಲದ ಎಲ್ಲ ಭ್ರಷ್ಟಾಚಾರ ಗೊತ್ತಾಗ್ಬಿಡ್ತದೆ ನಾನು ಅವೆಲ್ಲನೂ ಕೂಡ ಬಿಚ್ಚಿಡ್ತೇನೆ ಅವೆಲ್ಲನೂ ಕೂಡ ಇಲ್ಲಿ ಹೇಳ್ಬಿಡ್ತೇನೆ ಅದಕ್ಕೋಸ್ಕರ ಉತ್ತರ ಕೇಳಬಾರ್ದು ಮುಖ್ಯಮಂತ್ರಿಗಳ ಉತ್ತರ ಕೇಳಬಾರ್ದು ನಾನು ಮಾನ್ಯ ಅಧ್ಯಕ್ಷರೇ ಮೊದಲನೇ ಸಾರಿ ಹಣಕಾಸಿನ ಮಂತ್ರಿ ಆಗಿಲ್ಲ ರಾಜ್ಯದ ಹಣಕಾಸಿನ ಮಂತ್ರಿ ಆಗಿಲ್ಲ ಹದಿನೈದು ಬಜೆಟ್ಗಳನ್ನ ಇದೀನಿ ಹದಿನಾಲ್ಕು ವರ್ಷಗಳ ವರ್ಷಗಳ ಕಾಲ ಹಣಕಾಸಿನ ಮಂತ್ರಿಯಾಗಿ ಈ ರಾಜ್ಯದ ಹಣಕಾಸಿನ ನಿಭಾಯಿಸಿದ್ದೀನಿ ಯಾವಾಗಲೂ ಕೂಡ ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ವಿರೋಧ ಪಕ್ಷದವರು ನಡೆಸಿದಿರಲಿಲ್ಲ ಸುಳ್ಳು ಆರೋಪಗಳನ್ನು ಮಾಡಿರಲಿಲ್ಲ ಇವತ್ತು ಪ್ರಚಾರಕ್ಕೋಸ್ಕರ ರಾಜಕೀಯಕ್ಕೋಸ್ಕರ ಇವರ ಕೇಂದ್ರದಿಂದ ಇವ್ರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಇದೆ ಆರ್ ಎಸ್ ಎಸ್ ಏನು ಇನ್ಸ್ಟ್ರಕ್ಷನ್ ಇದೆ ಕೇಂದ್ರ ಸರ್ಕಾರದಿಂದ ಏನು ಇನ್ಸ್ಟ್ರಕ್ಷನ್ ಇದೆ ಇವರು ಪಕ್ಷದಿಂದ ಏನು ಇನ್ಸ್ಟ್ರಕ್ಷನ್ ಇದೆ ಅದಕ್ಕೋಸ್ಕರವಾಗಿ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇವರು ಕೇಳಬೇಕಾಗಿತ್ತು ಕೇಳಬೇಕಾಗಿತ್ತು ಕೇಳಿ ಆಮೇಲೆ ಇವರಿಗೆ ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತಿದ್ದೀರಿ ಕ್ಲಾರಿಫಿಕೇಶನ್ ಕೇಳಿ ಇವರು ಬೇಕಾದ ಸಾಧ್ಯ ಇರ್ತಿತ್ತು ಆದ್ರೆ ಇವರು ಬಂದಿರ್ತಕ್ಕ ಬಂದಿದ್ದಾರೆ ನಾವು ಇವರು ಏಳು ಗಂಟೆ ಚಿಲ್ಲರೆ ಮಾತಾಡಿದಾಗ ಎಲ್ಲ ಸಹನೆಯಿಂದ ಕೇಳಿದ್ದೀವಿ ನಾನು ಒಮ್ಮೆ ಮಾತ್ರ ಎದ್ದು ಅಶೋಕ ಅಶೋಕ್ ಅವರು ಲೀಡರ್ ಅವರು ಎದ್ದು ಅವರು ಮಾತನಾಡುವಾಗ ಒಮ್ಮೆಲೂ ಕೂಡ ನಾವು ಮಾತಾಡಲಿಲ್ಲ ಯಾರೂ ಕೂಡ ಮಾತಾಡಲಿಲ್ಲ ಅವರೆಲ್ಲರೂ ಹೇಳಿದ್ದಾರೆ ನಮ್ದು ಹೇಳೋದಕ್ಕೆ ಕೇಳ್ಬೇಕಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ತರ ವಿರೋಧ ಪಕ್ಷಗಳು ನಡ್ಕೊಂಡಿರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ನಾನು ಉತ್ತರ ಕೊಡೋದನ್ನು ಕೂಡ ನಿಲ್ಲಿಸಿ ಅವರಿಗೆ ಅವಕಾಶವನ್ನು ನಾವು ಮಾಡಿಕೊಟ್ಟಿದೀವಿ ನಾವು ಕೂಡ ಉತ್ತರ ಕೊಟ್ಟಿದ್ದೀವಿ ಸಮರ್ಪಕವಾದಂತ ಉತ್ತರ ಕೊಟ್ಟಿದ್ದೀವಿ ಸದಸ್ಯರು ಎಲ್ಲರೂ ಕೂಡ ಜಿಲ್ಲೆಗಳಲ್ಲಿ ಆಗಿರ್ತಕ್ಕಂಥ ಪ್ರವಾಹದ ಬಗ್ಗೆ ಹಾನಿಯಾಗಿರೋದ್ರ ಬಗ್ಗೆ ಮಳೆ ಮಳೆ ಎಷ್ಟಾಗಿರೋದ್ರ ಬಗ್ಗೆ ಮಳೆಯಿಂದ ಮನೆಗಳ ಹಾನಿಯಾಗಿರೋದ್ರ ಬಗ್ಗೆ ರಸ್ತೆಗಳ ಹಾನಿಯಾಗಿರೋ ಬಗ್ಗೆ ವಿದ್ಯುತ್ ಶಕ್ತಿ ಕಂಬಗಳು ಹಾಳಾಗಿರೋದ್ರ ಬಗ್ಗೆ ವಿದ್ಯುತ್ ಶಕ್ತಿ ತೊಂದರೆಗಳ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಬೆಳೆ ಹಾನಿಯಾಗಿರೋದ್ರ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನೀವು ಅವಕಾಶ ಮಾಡಿಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹವಾದಂತ ವಿಚಾರ ಯಾಕಂದ್ರೆ ಇವ್ರಿಗೆ ಬಿಜೆಪಿಯವ್ರಿಗೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಕಾಪಾಡಬೇಕು ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅವರಿಗೆ ಆಸಕ್ತಿ ಇಲ್ಲ ರಾಜಕೀಯ ಮಾಡಬೇಕು ಮಾಜಿ ಅಧ್ಯಕ್ಷರೇ ಇವ್ರ ಕಾಲದ್ದೆಲ್ಲ ಹೇಳ್ತೀನಿ ಈಗ ನಾನು ಇವ್ರ ಕಾಲದಲ್ಲಿ ಏನೇನಾಯ್ತು ಏನೇನಾಯ್ತು ಇವ್ರ ಮೇಲೆ ಯಾವ್ಯಾವ ಎನ್ಕ್ವೈರಿಗಳು ನಡೀತಾ ಇದ್ದಾವೆ ಎಷ್ಟು ಎನ್ಕ್ವೈರಿಗಳು ನಡೀತಾ ಇದ್ದಾವೆ ಅಂತ ಕಂಡೆಲ್ಲ ಹೇಳ್ತೀನಿ ಅದರಿಂದ ನಾನು ಓರಲ್ ಉತ್ತರವನ್ನು ಕೊಡೋದಿಲ್ಲ ಅದಕ್ಕೋಸ್ಕರ ಲಿಖಿತವಾದಂತ ಉತ್ತರವನ್ನ ನಾನು ಓದಲಿಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ರೆಕಾರ್ಡ್ಗೂ ಕೂಡ ಹೋಗ್ಬೇಕು ಯಾಕಂತಂದ್ರೆ ಅವರು ಸುಳ್ಳು ಮಾಡಿದ್ದಾರೆ ನಾವು ಯಾವತ್ತು ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾರನ್ನು ರಕ್ಷಣೆ ಮಾಡಲ್ಲ ನ್ಯಾಯಯುತವಾಗಿ ತನಿಖೆ ಮಾಡಿಸ್ತಾ ಇದ್ದೀವಿ ಎಸ್ಐಟಿ ಮಾಡಿದ್ದೀವಿ ಸಿಬಿಐ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರೇ ಮಾಡ್ತಾ ಇದ್ದಾರೆ ಯಾಕಂದ್ರೆ ಆರ್ ಬಿ ಐಎಸ್ ಪ್ರಕಾರ ಇಪ್ಪತ್ತೈದು ಕೋಟಿಗಿಂತ ಜಾಸ್ತಿ ಅಕ್ರಮ ಆಗಿದ್ರೆ ಅಂತ ಕೇಸಲ್ಲಿ ಸಿಬಿಐ ಬರಬೇಕು ಅಂತ ಹೇಳಿದ್ದಾರೆ ಅವರು ಅವ್ರ ಕೈ ಕೆಗಡೆ ಬರೋದ್ರಿಂದ ಕೇಂದ್ರ ಸರ್ಕಾರದ ಕೈ ಕೆಗಡೆ ಬರೋದ್ರಿಂದ ಸಿಬಿಐ ಎಂಟ್ರಾಗಿದೆ ಜೊತೆಗೆ ಇಡಿ ಕೂಡ ಮಾಡ್ತಾ ಇದೆ ಇಡಿ ಹಿಂದೆ ಯಾವ ಅಗರಣದಲ್ಲಿ ಯಾವ ಅಗರಣಗಳಲ್ಲೂ ಕೂಡ ಬಂದಿರಲಿಲ್ಲ ಇವತ್ತು ಇಡಿಗಿದ್ದಾಲೆ ಅವರೇ ಶಿವಮೋಟೋ ಶಿವಮೋಟೋ ಯಂತ್ರಗಾಗಿ ಇವತ್ತೆ ಮಾತಾಡಿದ್ರು ಈಗ ಎಂದೇ ಮಾತಾಡಿದ್ರು ಹನ್ನೆಣ್ಣವ್ರು ಮಾತಾಡುವಾಗ ಹೇಳಿದ್ರು ನೂರ ಎಪ್ಪತ್ತೊಂದು ಪ್ರಕರಣಗಳಲ್ಲಿ ವಿರೋಧ ಪಕ್ಷದವ್ರ ಮೇಲೆ ಹದಿನೈದು ಆಟಗಳಲ್ಲಿ ಇವರು ಆಚೆ ಆಚೆ ಆಗಲ್ಲ ಇವರಿಗೆ ನೋಟಿ ಮನೆ ಮರ್ಯಾದೆ ಇದೆಯಾ ಇದು ಪ್ರಜಾಪ್ರಭುತ್ವನ ಇದು ಸಂವಿಧಾನ ಹೇಳಿದೆಯಾ ಸಂಸದೀಯ ವ್ಯವಸ್ಥೆ ಇದೆಯಾ ಇವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ಲ ಸಂಸದೀಯ ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ ಅದರಂತೆ ನಡೆಯಲಲ್ಲ ಇವರು ಬಾಯಿ ಬಂದ ಜವಾಬ್ದಾರಿ ತಂದಿಂದ ಮಾತಾಡ್ತಾರೆ ಇವರು ಬೇಜವಾಬ್ದಾರಿತನ ಇವರು ಯಾವತ್ತೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳು ಅವರು ಯಾವತ್ತೂ ವಿರುದ್ಧವಾಗಿರ್ತಕ್ಕಂಥವ್ರು ಇವರು ಅವರು ಅವ್ರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು ಸಂವಿಧಾನ ಬಂದಾಗಲೇ ಸಂವಿಧಾನವನ್ನು ವಿರೋಧ ಮಾಡಿದಂಥವ್ರು ಸಂವಿಧಾನವನ್ನು ವಿರೋಧ ಮಾಡಿದಂಥವ್ರು ಆರ್ ಎಸ್ ಎಸ್ನವರು ಇವರು ನಮಗೆ ಸಾಯೋಕೆ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವ್ರಿಂತ ಕಾಪಾಡಲಿಕ್ಕೆ ನಾವು ಮಾಡಿರ್ತಕ್ಕಂಥ ರಾಜೀನಾಮೆ ಅಥವಾ ಕರ್ನಾಟಕದ ಮುಖ್ಯಮಂತ್ರಿ ನಾವು ಮಾಡಿದ್ದೀವಿ ನಾನು ಈಗಾಗಲೇ ಅದರ ಪ್ರಸ್ತಾಪ ಮಾಡಿದ್ದೀವಿ ಈ ವರ್ಷ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹಣ ಹಿಟ್ಟಿದ್ದೀವಿ ನಮ್ಮ ಮೇಲೆ ನಮಗೆ ಇವರು ಯಾವತ್ತೂ ಕೂಡ ದಲಿತರ ವಿರೋಧಿಗಳು ಇವರು ದಲಿತರ ವಿರೋಧಿಗಳು ಇವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಅಲ್ಪಸಂಖ್ಯಾತರು ಹಿಂದುಳಿದವರು ಅವರ ದಲಿತರ ಸಾಮಾಜಿಕ ನಮಗೆ ಪಾಠ ಹೇಳ್ಕೊಡ್ತಾರೆ ಸಾಮಾಜಿಕ ನ್ಯಾಯದ ಬಗ್ಗೆ ಪಾಠ ಹೇಳ್ಕೊಡ್ತಾರ ಬಿಜೆಪಿಯವರು ಯಾವತ್ತೂ ಕೂಡ ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯ ಪರವಾಗಿರ್ತಕ್ಕಂಥವ್ರಲ್ಲ ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇಲ್ಲ ಜನರ ಹಿತಾಸಕ್ತಿ ಕಾಪಾಡೋದರಲ್ಲಿ ಇವರು ಸಂಪೂರ್ಣ ಸೋತಿದ್ದಾರೆ ಹತ್ತು ವರ್ಷ ಆಯ್ತು ಹತ್ತು ವರ್ಷದಿಂದ ನಾವು ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಕಾಯ್ದೆ ಮಾಡಿ ಕೇಂದ್ರ ಮಾಡೋಕ್ಕಾಗಿಲ್ಲ ಇವತ್ತಿಗೆ ಮಾಡಿಲ್ಲ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ರಾಜ್ಯಗಳಲ್ಲಿ ಮಾಡಿಲ್ಲ ಎಲ್ಲೂ ಮಾಡಿಲ್ಲ ಎಲ್ಲಿ ಮುನಿಯಪ್ಪರ ಮಾಡಿದಾರ ಅಂಬೇಡ್ಕರ್ ಅನ್ನ ಸೋಲಿಸಿ ಎಲ್ಲೂ ಮಾಡಿಲ್ಲ ಸರ್ಕಾರಕ್ಕೆ ಯಾರಿಗೋಸ್ಕರ ಮಾಡಿರೋ ಸರ್ಕಾರಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಅವರಿಗೆ ಅಭಿವೃದ್ಧಿ ಹಣದಲ್ಲಿ ಅವರ ಜನಸಂಖ್ಯೆಯ ರೂಢವಾಗಿ ಖರ್ಚು ಮಾಡಬೇಕು ಅಂತ ಮಾಡಿರ್ತಕ್ಕಂಥದ್ದು ಇವರು ನಮಗೆ ಪಾಠ ಹೇಳ್ಕೊಡ್ತಾರ ಇವ್ರಿಗೆ ಇವರಿಗೆ ಯಾವತ್ತಾದ್ರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಬಗ್ಗೆ ಇವರಿಗೆ ಹಿಂದುಳಿದವ್ರ ಬಗ್ಗೆ ಅಲ್ಪಸಂಖ್ಯಾತರ ಬಗ್ಗೆ ಅದಕ್ಕೋಸ್ಕರ ನಾನು ನಾನು ನಿಮ್ಮಲ್ಲಿ ಮನವಿ ಮಾಡದ ಇಷ್ಟೇನೆ ಮನವಿ ಮಾಡದ ಇಷ್ಟೇನೆ ನಾನು ಇವರ ಉತ್ತರ ಕೇಳಲಿಕ್ಕೆ ಇವರು ಅಡ್ಡಿಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಡ್ಡಿಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ರಿಟರ್ನ್ ಸ್ಪೀಚ್ ಅನ್ನ ಓದ್ಬಿಡ್ತೀನಿ ನನ್ಗೆ ಅವಕಾಶ ಮಾಡಿಕೊಡ್ಬೇಕು ರೆಕಾರ್ಡ್ ಮಾನ್ಯ ಅಧ್ಯಕ್ಷರೇ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿ ನಿಗಮ ನಿಯಮಿತದ ಹಗರಣ ಕುರಿತು ಮುಂದುವರೆದ ಉತ್ತರವನ್ನು ಸದನದಲ್ಲಿ ನಿರ್ದಿಷ್ಟ ರೂಪದಲ್ಲಿ ಮಂಡಿಸುತ್ತಿದ್ದೇನೆ ಬಿಜೆಪಿ ಇವರ ಹುನ್ನಾರ ಇಷ್ಟೇ ಒಂದು ಮುಖ್ಯಮಂತ್ರಿ ಒಂದು ಮುಖ್ಯಮಂತ್ರಿ ಹೆಸರಿಗೆ ಮಸಿ ಬೆಳೆಯುವುದು ಎರಡು ಸರ್ಕಾರ ಜಾತಿ ಪಂಗಡಗಳ ವಿರುದ್ಧ ಎಂದು ಬಣ್ಣಿಸುವುದು ಎರಡೂ ಇಂದಾದರೂ ಸಾಧ್ಯವೇ ಬಿಜೆಪಿ ಬಿಜೆಪಿಯ ನಾಯಕತ್ವ ಜಾರಿಗೆ ಬಂದ ದಿನದಿಂದಲೂ ಕೂಡ